ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತಿಂ ವ್ಯಾಸಂ ತತೋ ಜಯಂ ಉದೀರಯೇತ್. ನಷ್ಟಪ್ರಾಯೇಷು ಭದ್ರೇಷು ನಿತ್ಯಂ ಭಾಗವತ ಸೇವಯಾ ಭಗವತೀಂ ಉತ್ತಮಶ್ಲೋಕೆ ಭಕ್ತಿ ಭವತಿ ನೈಷ್ಟಿಕಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ವಂದೇಹಂ ಶ್ರೀಗುರೋ ಶ್ರೀಯುತಪದಕಮಲಂ ಶ್ರೀಗುರುನ್ ವೈಷ್ಣವಾಂಶ ಶ್ರೀರೂಪಂ ಸಾಗ್ರಜಾತಾಂ ಸಗಗನರಘುನಾಥಾನ್ವಿತಂ ತಂ ಸಜೀವಂ ಸಾದ್ವೈತಂ ಸಾವಧೂತಂ ಪರಿಜನಸಹಿತಂ ಕೃಷ್ಣಚೈತನ್ಯದೇವಂ ಶ್ರೀರಾಧಾ ಕೃಷ್ಣಪಾದಾನ್ ಸಗಗನಲಲಿತಾ ಶ್ರೀವಿಶಾಖಾನ್ವಿತಾಂಶ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧೋ ಜಗತ್ಪತೆ ಗೋಪೇಶ ಗೋಪಿಕಾಕಾಂತ ರಾಧಾಕಾಂತ ನಮೋಸ್ತುತೆ. ತಪ್ತಕಾಂಚನ ಗೌರಾಂಗಿ ರಾಧೆ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ವಾಂಛಾಕಲ್ಪತರುಭ್ಯಶ್ಚ ಕೃಪಾಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮದೇ ಭಕ್ತಿವೇದಾಂತ ಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶಧಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಮುಖಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಯತ್ಕೃಪಾತಮಹಂ ವಂದೇ ಶ್ರೀ ಗುರುಂ ದೀನತಾರಣಂ ಪರಮಾನಂದಮಾಧವಂ ಶ್ರೀ ಚೈತನ್ಯ ಈಶ್ವರಂ. ಹರಿ ಓಂ ತತ್ಸತ್. ಹರೇ ಕೃಷ್ಣ. ಸೊ ಮುಂದಿನ ವಾರದಲ್ಲಿ ಏಯ್ಟ್ ಪಾಯಿಂಟ್ ಸಿಕ್ಸ್. ಸೊ ಇವತ್ತು ನಾವು ಏಯ್ಟ್ ಪಾಯಿಂಟ್ ಸೆವೆನ್ ಮತ್ತು ಏಯ್ಟ್ ಪಾಯಿಂಟ್ ಏಯ್ಟ್, ಎಂಟನೇ ಅಧ್ಯಾಯ ಏಳನೇ ಶ್ಲೋಕ ಮತ್ತು ಎಂಟನೇ ಶ್ಲೋಕ ನಾವು ನೋಡೋಣ. ಸೊ ಲಾಸ್ಟ್ ಕ್ಲಾಸಲ್ಲಿ ಏನು ಹೇಳಿದ್ದಾರೆ ಯಾರಿಗೆ ಜ್ಞಾಪಕ ಇದೆಯಾ? ಏನು ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ಕ್ಲಾಸಲ್ಲಿ? ಶ್ಲೋಕ ಏಳರಲ್ಲಿ ಯಂ ಯಂ ವಾಪಿ ಸ್ಮರನ್ ಪಾಪಂ ತ್ಯಜಂತೆ ಕಲೇವರಂ ತಂ ತಂ ಏವೇತಿ ಕೌಂತೇಯ ಸದಾ ತತ್ ಭಾವ ಭಾವಿತ. ಸೊ ಸಾವಿರ ಸಮಯದಲ್ಲಿ ಏನೊಂದು ನಾವು ಅನ್ಕೊಂಡು ಸಾಯ್ತೀವೋ ಅದೇ ಒಂದು
ಅಂತ್ಯಕಾಲದಲ್ಲಿ
ಅದೇ ಅದೇ ಒಂದು ದೇಹನ ಅವ್ರಿಗೆ ಸಿಗುತ್ತೆ. ಈಗ ಒಬ್ರು ಸಾವಿನ ಸಮಯದಲ್ಲಿ ಒಂದು ನಾಯಿಯನ್ನ ಸ್ಮರಿಸಿ ಸತ್ತಿದ್ರೆ ಅವರು ಮತ್ತೆ ನೆಕ್ಸ್ಟ್ ಜನ್ಮದಲ್ಲಿ ಅವರು ನಾಯಿಗೆ ಹುಟ್ಟುತ್ತಾರೆ. ಅದೇ ಲಾಸ್ಟ್ ಶ್ಲೋಕದಲ್ಲಿ ಇರೋದು. ಸೊ ಈಗ ಏಟ್ ಪಾಯಿಂಟ್ ಸೆವೆನ್, ತಸ್ಮಾತ್ ಸರ್ವೇಷು ಕಾಲೇಷು
ತಸ್ಮಾತ್ ಸರ್ವೇಷು ಕಾಲೇಷು
ಮಾಮನುಸ್ಮರ ಯುಜ್ಯ ಚ
ಮಾಮನುಸ್ಮರ ಯುಜ್ಯ ಚ
ಮಯ್ಯಾರ್ಪಿತ ಮನೋಬುದ್ಧಿ
ಮಯ್ಯಾರ್ಪಿತ ಮನೋರ್ಬುದ್ಧಿ
ಮಾಂ ಏವೈಷ್ಯಸಿ ಅಸಂಶಯ.
ಮಾಮೈವೈಷ್ಯ ಸಂಶಯಃ.
ತಸ್ಮಾತ್ ಸರ್ವೇಷು ಕಾಲೇಷು
ತಸ್ಮಾತ್ ಸರ್ವೇಷು ಕಾಲೇಷು
ಮಾಮನುಸ್ಮರ ಯುಜ್ಯ ಚ
ಮಾಮನುಸ್ಮರ ಯುಜ್ಯ ಚ
ಮಯ್ಯರ್ಪಿತ ಮನೋಬುದ್ಧಿ
ಮಯ್ಯರ್ಪಿತ ಮನೋರ್ಬುದ್ಧಿ
ಮಾಂ ಏವಸ್ಯಸಿ ಅಸಂಶಯ.
ಮಾಮೇವೈಷ್ಯಂಸ ಸಂಶಯ.
ತಸ್ಮಾತ್ ಸರ್ವೇಷು ಕಾಲೇಷು
ತಸ್ಮಾತ್ ಸರ್ವೇಷು ಕಾಲೇಷು
ಮಾಂ ಅನುಸ್ಮರ ಯುಜ್ಯ ಚ
ಮಾಮನುಸ್ಮರ ಯುಜ್ಯ ಚ
ಮಯ್ಯಾರ್ಪಿತ ಮನೋಬುದ್ಧಿ
ಮಯ್ಯಾರ್ಪಿತ ಮನೋಬುದ್ಧಿ
ಮಾಂ ಏವಸ್ಯಸಿ ಅಸಂಶಯ.
ಮಾಮೈವೈಷ್ಯ ಸಂಶಯ.
ಯಾರು ಹೇಳ್ತೀರಾ ಶ್ಲೋಕ?
ಹಾ, ಹೇಳಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅರ್ಜುನ, ಆದುದರಿಂದ ಅರ್ಜುನ, ನೀನು ಶ್ಲೋಕನ
ಇಲ್ಲ, ಶ್ಲೋಕ ಮಾತ್ರ, ಶ್ಲೋಕ ಮಾತ್ರ, ಶ್ಲೋಕ ಮಾತ್ರ ರಿಪೀಟ್.
ಶ್ಲೋಕ ಏನು? ತಸ್ಮಾತ್ ಸ್ವರ್ಥೇಷು ಕಾಲೇಷು
ತಸ್ಮಾತ್ ಸರ್ವೇಷು ಕಾಲೇಷು
ಮಾಮಾಸ್ಮರ ಯುಜ್ಯ ಚ
ಮಾಂ ಅನುಸ್ಮರ ಯುಜ್ಯ ಚ
ಮಾಮನುಸ್ಮರ ಯುಜ್ಯೇ ಚ ಮೈ
ಮಾಂ ಅನುಸ್ಮರ ಯುಜ್ಯ ಚ
ಮಯ್ಯಾರ್ಪಿತ ಮನೋಬುದ್ಧಿ
ಮಯ್ಯಾರ್ಪಿತ ಮನೋಬುದ್ಧಿ
ಮಾವೇ ವೈಶ್ಯಸ್ಯ ಸಂಶಯ.
ಮಾಂ ಏವೈಷ್ಯಸಿ ಸಂಶಯ.
ತಸ್ಮಾತ್ ಸರ್ವೇಷು ಕಾಲೇಷು
ತಸ್ಮಾತ್ ಸರ್ವೇಷು ಕಾಲೇಷು
ಮಾಮನುಸ್ಮರ ಯುಜ್ಯ ಚ
ಮಾಂ ಅನುಸ್ಮರ ಯುಜ್ಯ ಚ
ಮಯ್ಯರ್ಪಿತ ಮನೋಬುದ್ಧಿರ್
ಮಯ್ಯಾರ್ಪಿತ ಮನೋಬುದ್ಧಿ
ಮಾಮೇವಸ್ಯ ಅಸ್ಮಯ.
ಮಾಂ ಏವೈಷ್ಯಸಿ ಅಸಂಶಯ.
ತಸ್ಮಾತ್ ಸರ್ವೇಷು ಕಾಲೇಷು
ತಸ್ಮಾತ್ ಸರ್ವೇಷು ಕಾಲೇಷು
ಮಾಮ ಅನುಸ್ಮರ ಯುಧಯ ಚ
ಮಾಂ ಅನುಸ್ಮರ ಯುಜ್ಯ ಚ
ಮಯ ಅರ್ಪಿತ ಮನಬುದ್ಧಿರ್
ಮಯ್ಯಾರ್ಪಿತ ಮನೋಬುದ್ಧಿ
ಮಾಮ ಏವ ಏವ ಯಸ್ಯ ಅಸಂಶಯ.
ಮಾಂ ಏವೈಷ್ಯ ಸಂಶಯ.
ತಸ್ಮಾತ್
ತಸ್ಮಾತ್. ಹೌದು.
ಆದುದರಿಂದ
ಹಾ, ಹೌದು.
ಸರ್ವೇಷು
ಸರ್ವೇ ಎಲ್ಲ
ಎಲ್ಲ
ಕಾಲೇಷು
ಸಮಯಗಳಲ್ಲಿಯೂ ಮಾ ನನ್ನನ್ನು ನೆನೆಸುತ್ತಿರು, ಯುದ್ಧ ಮಾಡು, ಕೊಡು, ನನ್ನಲ್ಲಿ ಅರ್ಪಿಸಿದ ಮನಸ್ಸು ಬುದ್ಧಿಯುಳ್ಳವನಾಗು, ನನ್ನನ್ನು ಖಂಡಿತವಾಗಿಯೂ
ಮಾಂ ಅನುಸ್ಮರ ಯುದ್ಧ ಚ ಮಯಿ ಅರ್ಪಿತ ಮನಃ ಬುದ್ಧಿ ಮಾಂ ಏವ ಏವಯಸಿ
ಹೊಂದಿದ್ದೀಯೇ,
ಅಸಂಶಯ.
ನಿಸ್ಸಂದೇಹವಾಗಿಯೂ.
Translation purport given by Sri.
translation. ಅದರಿಂದ ಅರ್ಜುನನೇ, ನೀನು ಯಾವಾಗಲೂ ನನ್ನನ್ನು ಕೃಷ್ಣನ ರೂಪದಲ್ಲಿ ಸ್ಮರಿಸುತ್ತಿರಬೇಕು. ಅದೇ ಕಾಲದಲ್ಲಿ ಯುದ್ಧ ಮಾಡುವ ನಿನ್ನ ನಿಗದಿತ ಕರ್ತವ್ಯವನ್ನು ಮಾಡಬೇಕು. ನಿನ್ನ ಚಟುವಟಿಕೆಗಳನ್ನು ನನಗೆ ಅರ್ಪಿಸಿ ನಿನ್ನ ಮನಸ್ಸು ಮತ್ತು ಬುದ್ಧಿಶಕ್ತಿಗಳಲ್ಲಿ ನನ್ನನ್ನು ನೆಲೆಸಿದರೆ ನಿಸ್ಸಂಶಯವಾಗಿಯೂ ನೀನು ನನ್ನನ್ನೇ ಹೊಂದುವೆ.
ಫಾರ್ವರ್ಡ್.
ಕೆಳಗಡೆ ಹೋದ ಪ್ರಾಪಂಚಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವ ಎಲ್ಲರಿಗೂ ಅರ್ಜುನನಿಗೆ ಮಾಡಿದ ಈ ಉಪದೇಶವು ಬಹುಮುಖ್ಯವಾದುದು. ಮನುಷ್ಯನು ತನ್ನ ವಿದಿತ ಕರ್ತವ್ಯಗಳಾಗಲಿ ಕಾರ್ಯಕ್ರಮಗಳನ್ನಾಗಲಿ ಬಿಟ್ಟು ಬಿಡಬೇಕೆಂದು ಭಗವಂತನು ಹೇಳುವುದಿಲ್ಲ. ಅವುಗಳನ್ನು ಮುಂದುವರಿಸುತ್ತಲೇ ಹರೇ ಕೃಷ್ಣ ಸಂಕೀರ್ತನೆಯಿಂದ ಕೃಷ್ಣನನ್ನು ಧ್ಯಾನಬೇಕು ಧ್ಯಾನಿಸಬಹುದು. ಇದು ಮನುಷ್ಯನನ್ನು ಐಹಿಕ ಕಲ್ಮಶದ ಸೋಂಕಿನಿಂದ ಬಿಡಿಸಿ ಮನಸ್ಸನ್ನು ಬುದ್ಧಿಯನ್ನು ಕೃಷ್ಣನಲ್ಲಿ ನಿಲ್ಲಿಸುತ್ತದೆ. ಕೃಷ್ಣನ ಹೆಸರುಗಳ ಸಂಕೀರ್ತನೆಯಿಂದ ಆತನು ನಿಸ್ಸಂಶಯವಾಗಿ ಕೃಷ್ಣನ ಲೋಕಕ್ಕೆ ತೆರಳುತ್ತಾನೆ.
Thank you. So ಈ ಶ್ಲೋಕದಲ್ಲಿ ನಾವು ನೋಡಿದ್ರೆ, ಸೊ ಕೃಷ್ಣರು ಈ ಶ್ಲೋಕನ ಅರ್ಜುನ್ಗೆ ಹೇಳ್ತಾರೆ. ಈ ಭಗವದ್ಗೀತೆ ಯಾರಿಗೆ ಹೇಳಿರೋದು? ಅರ್ಜುನನ್ಗೆ. ಬಟ್ ನಾವು ನೋಡಿದ್ರೆ ಅರ್ಜುನನ್ಗೆ ಇದು ಹೇಳಕ್ಕೆ ಅವಶ್ಯಕತೆ ಇಲ್ಲ. ಏನಕ್ಕಂದ್ರೆ ಅವ್ರಿಗೆಲ್ಲ ಗೊತ್ತಿತ್ತು, ಇದು ನಮಗೋಸ್ಕರ ಹೇಳಿರೋದು. ಸೊ ಅರ್ಜುನನೊಂದು ಇನ್ಸ್ಟ್ರೂಮೆಂಟ್, ಅವರೊಂದು ಕರ್ವಿಯಾಗಿ ಅವರು ಇದ್ರು. ಸೊ ಈ ಭಗವದ್ಗೀತಾ ಉಪದೇಶ ನಮಗೆ ಮಾಡಿರೋದು, ಅದು ಇಲ್ಲಿ ಹೇಳ್ತಾ ಇದೆ ಪ್ರಭುಪಾದ. ಸೊ ಈಗ ಈ ಶ್ಲೋಕದಲ್ಲಿ ಕೃಷ್ಣ ಏನ್ ಹೇಳ್ತಾ ಇದೆ? ತಸ್ಮಾತ್ ಸರ್ವೇಸು ಕಾಲೇಸು, ತಸ್ಮಾತ್ ಸರ್ವೇಸು ಕಾಲೇಸು. ಸರ್ವೇಸ್ ಅಂದ್ರೆ ಎಲ್ಲ, ಕಾಲೇಸ್ ಅಂದ್ರೆ ಎಲ್ಲ ಒಂದು
ಟೈಮ್ಸ್,
ಎಲ್ಲ ಸಮಯದಲ್ಲಿ.
ಎಲ್ಲ ಸಮಯದಲ್ಲಿ.
ಸಮಯ ಸಮಯದಲ್ಲಿ
ಸೊ ಈಗ ನಾವು ಕೆಲಸ ಮಾಡ್ತಾ ಇದೀವಿ, ಅದಕ್ಕೊಂದು ಸಮಯ ಇರುತ್ತೆ. ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದೂವರೆ, ಆರು ಗಂಟೆ, ಎಲ್ಲ ಎಂಟು ಗಂಟೆ ಹತ್ರ ಇರುತ್ತೆ. ಸೊ ಕೃಷ್ಣರು ಯಾವುದೋ ಒಂದು ಡೇಟ್ ಹೇಳಿಲ್ಲ. ಸೊ ಒಬ್ಬೊಬ್ರು ನೋಡಿದ್ರೆ ನಾನು ಈಗ ಒಂದ್ ದಿವಸ ನಾನು ಈ, ಈ ದೇವ ಈ ದೇವರ ಪೂಜೆ ಮಾಡ್ತೀನಿ, ಸೋಮವಾರ ಅಂದ್ರೆ ಒಂದು ದೇವರು, ಬುಧವಾರ ಒಂದು ದೇವರು, ಆ ಥರ ಭಾನುವಾರ ಒಂದು ದೇವರು ಕಡೆ ಹೋಗ್ತೀನಿ ಅಂತ. ಆ ಥರ ಕೃಷ್ಣರು ಹೇಳಿಲ್ಲ. ಸೊ ನೀವು ಆ, ಭಾನುವಾರ ಬಂದ್ರೆ ಮಾತ್ರ ನನ್ನ ನೆನೆಸಬೇಕು, ಕೃಷ್ಣನ ಆರಾಧನೆ ಮಾಡ್ಬೇಕಂತ ಹೇಳಿಲ್ಲ. ತಸ್ಮಾತ್ ಸರ್ವೇಸು ಕಾಲೇಸು. ಸೊ ಯಾವ ಒಂದು ಸಮಯದಲ್ಲಿ ನೀವು ಮಲಗಿರ್ಬೋದು, ಬೆಳಗ್ಗೆ ಇರ್ಬೋದು, ಸಂಜೆ ಇರ್ಬೋದು, ರಾತ್ರಿ ಇರ್ಬೋದು, ಕೆಲಸದಲ್ಲಿ ಇರ್ಬೋದು, ಗಾಡಿ ಓಡಿಸೋ ಇರ್ಬೋದು, ಒಂದು ತರಕಾರಿ ತಗೊಳಕ್ಕೆ ಅಂಗಡಿ ಹೋಗೋದು ಇರ್ಬೋದು, ಯಾವುದೋ ಒಂದು ಸಮಯದಲ್ಲಿನೂ ನನ್ನನ್ನ ಸ್ಮರಿಸಿ ಅಂತ ಹೇಳ್ತಾ ಇದ್ದಾರೆ. ತಸ್ಮಾತ್ ಸರ್ವೇಸು ಕಾಲೇಸು ಮಾಂ. ಸೊ ಮಾಂ ಅಂದ್ರೆ ಕೃಷ್ಣರನ್ನ, ಕೃಷ್ಣರನ್ನೇ ನಾವು ನೆನಪಲ್ಲಿ ಇಟ್ಕೋಬೇಕು. ಸೊ ಮಾಂ ಅನುಸ್ಮರ ಯುದ್ಧಚ. ಈಗ ಅರ್ಜುನನ್ ಏನ್ ಮಾಡ್ತಾ ಇದ್ದಾರೆ, ಅವ್ರದ್ದು ಕೆಲಸ ಏನಿದೆ ಈಗ, ಅವ್ರು ಯುದ್ಧ ಮಾಡ್ಬೇಕು. ಸೊ ಯುದ್ಧದಲ್ಲಿ ಅವರು ಕುರುಕ್ಷೇತ್ರದಲ್ಲಿ ಯುದ್ಧ ನಡೀತಾ ಇದೆ. ಆವಾಗ ಕೃಷ್ಣರ್ ಅರ್ಜುನ್ಗೆ ಹೇಳ್ತಾ ಇದ್ದಾರೆ, ಈ ಯುದ್ಧ ಸಮಯದಲ್ಲಿ ಕೂಡ ನೀವು ಎಲ್ಲಾ ಸಮಯದಲ್ಲಿ ನನ್ನ ಸ್ಮರಣೆ ಮಾಡಬೇಕು. ಅದೇ ಈಗ ಹೇಳ್ತಾರೆ, ತಸ್ಮಾತ್ ಸರ್ವೇಸು ಕಾಲೇಸು ಮಾಂ ಅನುಸ್ಮರ ಯುದ್ಧಚ, ನನ್ನ ಸ್ಮರಣೆ ಮಾಡಿನೇ ನೀವು ಯುದ್ಧ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಮಯಾರ್ಪಿತ ಮನೋಬುದ್ಧಿ, ಮೈ ಅರ್ಪಿತ, ಮೈ ಅರ್ಪಿತ ಅಂದ್ರೆ ನನ್ನ ಹತ್ರ ನೀವು ಅರ್ಪಣೆ ಮಾಡಿ, ನನ್ನ ಶರಣ ಮಾಡಿ, ಯಾವ್ದ ಮನಸ್ಸು ಮತ್ತೆ ನಿಮ್ಮ ಬುದ್ಧಿನ ನನ್ನ ಶರಣ ಮಾಡಿ, ನನ್ನ ಹತ್ರ ಶರಣ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ತರ ನೀವು ಮಾಡಿದ್ರೆ ಏನಾಗುತ್ತೆ, ಮಾಂ ಏವೈಸಸಿ ಅಸಂಶಯ. ಈ ತರ ನೀವು ಮಾಡಿದ್ರೆ ನನ್ನ ಹತ್ರನೇ ಬರ್ತಾ ಇರ್ತೀರ.
ಬರ್ತಾ ಇರ್ತೀಯ.
ಸೊ ನೀವು ವೈಕುಂಠಕ್ಕೆ ಗೋಲೋಕಕ್ಕೆ ಬರ್ತೀರಾ. ಇದರಲ್ಲಿ ಅಸಂಶಯ, ಅಸಂಶಯ ಅಂದ್ರೆ ಏನೋ ಒಂದು ಡೌಟೇ ಇಲ್ಲ. ಸೊ ಇದು ಕ್ಲಿಯರ್ ಆಗಿ ಸಂದೇಹ ಇಲ್ಲ, ನೀವು ನಿಶ್ಚಯ ನಿಶ್ಚಯವಾಗಿ ಬರ್ತೀರಾ ಅಂತ ಕೃಷ್ಣರು ಹೇಳ್ತಾ ಇದ್ದಾರೆ.
ಸಂದೇಹ.
ಸೌಂಡ್.
ಸೊ ಇದು ನಾವು ನಮ್ಮ ಲೈಫಲ್ಲಿ ಕೂಡ ನಮ್ಮ ಲೈಫ್ ಆ ಥರ ಒಂದು ಟ್ಯೂನ್ ಮಾಡ್ಕೋಬೇಕು. ಸೊ ಏನಂದ್ರೆ ನಾವು ಯಾವನು ಕೃಷ್ಣರನ್ನೇ ಸ್ಮರಣೆ ಮಾಡಿ ಮಾಡೋ ಥರ ಒಂದು ಕೆಲಸನ ನಾವು ಇಟ್ಕೋಬೇಕು. ಸೊ ಆವಾಗ ನಾವು ಖಂಡಿತ ಕೃಷ್ಣನ ಹತ್ರ ಹೋಗ್ತೀವಿ. ಸೊ ಅದಕ್ಕೆ ನಾವು ಯಾವನು ಯಾವ ಒಂದು ಟೈಮ್ ನಾವು ಜಪಮಾಲ ಇಟ್ಕೊಂಡುನೇ ಹರೇ ಕೃಷ್ಣ ಮಹಾಮಂತ್ರ ಹೇಳ್ಬೇಕಂತ ಇಲ್ಲ. ಯಾವ ಒಂದು ಸಮಯದಲ್ಲಿ ಗಾಡಿ ಓಡಿಸ್ಬೋದು, ಏನೋ ಒಂದು ಪಾತ್ರನ ತೊಳಿಬೋದು, ಮನೆಯಲ್ಲಿ ಮನೆಯನ್ನ ಗುಡಿಸ್ಬೋದು, ರೋಡಲ್ಲಿ ನಡ್ಕೊಂಡು ಬರ್ಬೋದು. ಯಾವ ಒಂದು ಸಮಯದಲ್ಲಿ ಕೂಡ ನಾವು ಈ ಕೃಷ್ಣ ಮಂತ್ರನ, ಕೃಷ್ಣ ನಾಮತ ನಾವು ಜಪಿಸ್ತಾ ಇರಬೇಕು. ಯಾಕೆಂದ್ರೆ ನಾವು ಗೊತ್ತಾಗಲ್ಲ ನಾವು ಯಾವಾಗ ಸಾವು ಬರುತ್ತೆ ಅಂತ ಗೊತ್ತಿಲ್ಲ, ಕರೆಕ್ಟಾ? ಸೊ ಯಾವಾಗಲೂ ಬರ್ಬೋದು ಸಾವು. ಸೊ ನಾವು ಸಾವಿರ ಸಮಯದಲ್ಲಿ ಭಗವಾನ್ ಅಂತ ನಾವು ನೆನಪು ಇಟ್ಕೋಬೇಕು, ಅವಾಗ ನಾವು ಭಗವಾನ್ ಹತ್ರ ಹೋಗ್ಬೋದು. ಸೊ ಅದಕ್ಕೆ ನಾವು ಎಷ್ಟು ತನಕ ನಾವು ಈ ಇಲ್ಲಿ ಜೀವನ ಮಾಡ್ತೀವಿ ಅಷ್ಟು ತನಕ ನಾವು ಈ ಹರೇ ಕೃಷ್ಣ ಮಹಾಮಂತ್ರನ ಕಂಟಿನ್ಯೂಸ್ ಆಗಿ ಚಾಂಟಿಂಗ್ ಮಾಡ್ತಾನೆ ಇರಬೇಕು. ಸೊ ಇದು ಕೃಷ್ಣ ನಮಗೆ ಕೊಡೋದು ಗ್ಯಾರಂಟಿ. ಸೊ ಯಾರೊಬ್ರು ತಸ್ಮಾ ಸರ್ವೇಸು ಎಲ್ಲ ಒಂದು ಸಮಯದಲ್ಲಿ ಕೂಡ ನನ್ನನ್ನೇ ಸ್ಮರಣೆ ಮಾಡ್ತವರು ನನ್ನ ಹತ್ರನೇ ಬರ್ತಾರೆ, ಇದರಲ್ಲಿ ಏನೋ ಒಂದು ಸಂದೇಹ ಇಲ್ಲ ಅಂತ ಕೃಷ್ಣ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಸೊ ಯಾರೋ ಒಂದು ಕೇಳಿದ್ರೆ ನೀವು ಹೇಳ್ಬೋದು, ಸೊ ನಾವು ನಾನೀಗ ಭಕ್ತಿ ಮಾಡಿದ್ರೆ ಏನಾಗುತ್ತೆಪ್ಪ ಅಂತ. ಸೊ ನಾವು ನಮ್ಮ ಲೈಫಲ್ಲಿ ನೋಡಿದ್ರೆ ನಾಲ್ ನಾಲ್ಕು ಪ್ರಾಬ್ಲಮ್ಸ್ ಇದೆ, ನಾಲ್ಕು ಸಮಸ್ಯೆ ಸಮಸ್ಯೆಗಳಿದೆ. ಏನೇನು ಗೊತ್ತಿದ್ಯಾ?
ಜನ್ಮ ಮೃತ್ಯು ಜರ
ಹಾ, ಜನ್ಮ ಮೃತ್ಯು ಜರ ವ್ಯಾಧಿ.
ಯಾರು?
ಸೊ ಜನ್ಮ ಮೃತ್ಯು ಜರ ವ್ಯಾಧಿ. ಸೊ ಜನರಲ್ ಆಗಿ ಪ್ರಾಬ್ಲಮ್ ಡೆಫಿನೇಷನ್ ಏನಂದ್ರೆ, ಒಂದು ಪ್ರಾಬ್ಲಮ್ ಅದು ಎಲ್ಲರಿಗೂ ಬರಬೇಕು. ಸೊ ಯಾರೋ ಒಂದು ಇದರಿಂದ ತಪ್ಪಿಸಬಾರ್ದು. ಸೊ ಎಲ್ಲರಿಗೂ ಬರಬೇಕು. ಒಂದು ಕೀಟಾಣು ಇರ್ಬೋದು, ಹಂದಿ ಇರ್ಬೋದು, ಯಾವುದೋ ಒಂದು ಇರ್ಬೋದು, ಮನುಷ್ಯ ಜೀವನ ಇರ್ಬೋದು. ಸೊ ಆ ಪ್ರಾ ಪ್ರಾಬ್ಲಮ್ ಅಂದ್ರೆ ಎಲ್ಲರಿಗೂ ಬರಬೇಕು, ಅದು ಒಂದು. ಆಮೇಲೆ ಪ್ರಾಬ್ಲಮ್ ಯಾರು ಅವಾಯ್ಡ್ ಮಾಡೋಕ್ಕೆ ಆಗಲ್ಲ, ಆ ಥರ ಇರ್ಬೇಕು, ಅದೇ ಪ್ರಾಬ್ಲಮ್. ಸೊ ಯಾರು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಅದು ಎಲ್ಲರಿಗೂ ಬರುತ್ತೆ, ಪ್ರೈಮ್ ಮಿನಿಸ್ಟರ್ ಆಗಿದ್ರು ಬರುತ್ತೆ, ಯಾವುದೋ ಒಂದು ರೋಡಲ್ಲಿ ಇರೋರು ಇದ್ರೂ ಬರುತ್ತೆ. ಸೊ ಮತ್ತೆ ಯಾರು ಅದು ಅದು ಬೇಕಂತ ಅನ್ಕೊಳ್ಳಲ್ಲ, ಯಾರೋ ಒಂದು
ಟೈಮ್.
ಊಹೆ
ಸೊ ಯಾರು ಅದು ಬೇಕಂತ ಕೇಳಲ್ಲ. Nobody will ask. So problem should be, so problem ಅಂದ್ರೆ ಅದು ಎಲ್ಲರಿಗೂ ಬರಬೇಕು. ಸೊ ಯಾರು ತಪ್ಪಿಸಕ್ಕೆ ಆಗಲ್ಲ, ಯಾರು ಅದು ಬೇಕಂತನೂ ಹೇಳಲ್ಲ. ಸೊ ಈ ಮೂರು ಇದು ಇದ್ರೆ ಅದು ಒಂದು ಪ್ರಾಬ್ಲಮ್ ಅಂತ ಅನ್ಕೋಬಹುದು. ಸೊ ಈಗ ನಾವು ನಾಲ್ಕು ಪ್ರಾಬ್ಲಮ್ಸ್ ಇದೆ, ಜನ್ಮ, ಮೃತ್ಯು, ಜರ, ವ್ಯಾಧಿ. ಸೊ ಜನ್ಮ ಅಂದ್ರೆ ಏನು? ನಾವು ಹುಟ್ಟೋದು. ಸೊ ನಾವೆಲ್ಲ ಹ್ಯಾಪಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಬಟ್ ಅದು ಸೆಲೆಬ್ರೇಷನ್ ಇಲ್ಲ, ನಾವು ಹುಟ್ಟೋ ಟೈಮಲ್ಲಿನೂ ಪೈನ್ ಇರುತ್ತೆ. ನೀವು ಕೇಳಿದ್ರೆ, ನಿಮ್ಮ ಅಮ್ಮನ ಕೇಳಿದ್ರೆ ಗೊತ್ತಾಗುತ್ತೆ. ಸೊ ಎಷ್ಟೋ ಒಂದು ಪೈನ್ ಇರುತ್ತೆ. ಮತ್ತೆ ಆ ಮಗು ಹೊಟ್ಟೆಯಲ್ಲಿ ಇರುವಾಗ ಅದರಲ್ಲಿ ಚಿಕ್ಕ ಚಿಕ್ಕ ಹುಳ ಎಲ್ಲ ಇರುತ್ತೆ, ಅದೆಲ್ಲ ಕಚ್ತಾನೆ ಇರುತ್ತೆ. ಸೊ ಅಷ್ಟು ಕಚ್ಚಿ ಕಚ್ಚಿ ಅದು ದೇಹ ಒಂದು ಫುಲ್ ರೋಸ್ ಆಗಿರುತ್ತೆ, ರೋಸ್ ಕಲರ್ ಆಗಿರುತ್ತೆ. ಸೊ ಅಷ್ಟೊಂದು ಕಷ್ಟ ಇರುತ್ತೆ ನಾವು ಜನನ ಮಾಡಿದ್ರೆ. ಸೊ ಆಮೇಲೆ ಸಾವಿನ ಸಮಯದಲ್ಲಿ ಸಾವಿನ ಸಮಯದಲ್ಲಿ ಅದೇ ಥರ ಒಂದು ಸ್ಕಾರ್ಪಿಯನ್, ಸ್ಕಾರ್ಪಿಯನ್ ಕನ್ನಡದಲ್ಲಿ
ಸ್ಕಾರ್ಪಿಯನ್ ಸ್ಕಾರ್ಪಿಯನ್ ಚೇಳು.
ಚೇಳು ಚೇಳು ಚೇಳು.
ಚೇಳು. ಸೊ ಚೇಳು, ಒಂದು ಸಾವಿರ ಚೇಳು ಕಚ್ಚಿದ್ರೆ ಎಷ್ಟು ಪೈನ್ ಇರುತ್ತೋ ಅಷ್ಟು ಪೈನ್ ಇರುತ್ತೆ ನಾವು ಸಾವಿನ ಸಮಯದಲ್ಲಿ.
ಚೇಳು.
ಯಾರೊಬ್ರು ಭಗವಾನ್ ಸ್ಮರಣ ಮಾಡಿಲ್ಲ ಅವ್ರಿಗೆ ಸಾವಿರ ಸಮಯದಲ್ಲಿ ಒಂದು ಸಾವಿರ ಚೇಳು ಕಚ್ ಕಚ್ಚಿದ್ರೆ ಎಷ್ಟು ಪೈನ್ ಆಗುತ್ತೆ, ಒಂದು ಕಚ್ಚಿದ್ರೇನೆ ತುಂಬಾ ಪೈನ್ ಇರುತ್ತೆ. ಸೊ ಸಾವಿರ ಚೇಳು ಕಚ್ಚಿದ್ರೆ ಎಷ್ಟು ಪೈನ್ ಬರುತ್ತೆ ಅಷ್ಟು ಪೈನ್ ಬರುತ್ತೆ. ಸೊ ಅದನ್ನು ಒಂದು ಪ್ರಾಬ್ಲಮ್. ಸೊ ಜನ್ಮ, ಮೃತ್ಯು, ಜರ. ಸೊ ಜರ ಅಂದ್ರೆ ನಾವೆಲ್ಲದಕ್ಕೂ ನಾವು ಈಗ ನೋಡಿದ್ರೆ ಚಿಕ್ಕ ಮಕ್ಕಳಿದ್ದಾರೆ, ಆಮೇಲೆ ಅವರು ಯೌವನ ಹೋಗ್ತಾರೆ, ಆಮೇಲೆ ಅವ್ರಿಗೂ ಓಲ್ಡ್ ಏಜ್ ಆಗುತ್ತೆ, ಆಮೇಲೆ ಸಾಯ್ತಾರೆ. ಸೊ ಇದೇ ಥರ ನಾವು ಶಾಶ್ವತವಾಗಿ ಒಂದೇ ರೂಪದಲ್ಲಿ ಇರೋಕ್ಕಾಗಲ್ಲ. ಸೊ ನಮ್ಗೆ ಚೇಂಜ್ ಆಗ್ತಾನೆ ಇರ್ತೀವಿ, ನಮ್ಮ ಬಾಡಿ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಆಮೇಲೆ ನೋಯಿ, ವ್ಯಾಧಿ, ಸೊ ಎಲ್ಲರಿಗೂ ಬರುತ್ತೆ, ಕೊರೋನಾ ಬರುತ್ತೆ, ಬೇರೆ ಬೇರೆ ಬರುತ್ತೆ. ಎಷ್ಟೊಂದು ಸೈಂಟಿಸ್ಟ್ ಇರ್ತಾರೆ, ಬಟ್ ಎಲ್ಲದಕ್ಕೂ ಅವರ ಹತ್ರ ಸೊಲ್ಯೂಷನ್ ಇರಲ್ಲ. ಒಂದು ಹೋಗಿದ್ರೆ ಬೇರೆ ಒಂದು ಬರುತ್ತೆ, ಬೇರೆ ಒಂದು ಹೋಗಿದ್ರೆ ಬೇರೆ ಒಂದು ಬರುತ್ತೆ. ಸೊ ಯಾರು ಬಂದು ನನಗೆ ಯಾವುದೊಂದು ಒಂದು ಸತಿನೂ ನೆಗಡಿ ಬಂದಿಲ್ಲ, ಒಂದು ಸತಿನೂ ಜ್ವರ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ. ಎಲ್ಲರಿಗೂ ಬಂದಿರುತ್ತೆ, ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಸೊ ಅದನ್ನು ಒಂದು ಪ್ರಾಬ್ಲಮ್. ಸೊ ಈ ಥರ ನಾಲ್ಕು ಪ್ರಾಬ್ಲಮ್ಗೆ ನಾವು ಸೊಲ್ಯೂಷನ್ ಐಡೆಂಟಿಫೈ ಮಾಡಬೇಕು. ಸೊ ಸೊಲ್ಯೂಷನ್ ಏನಂದ್ರೆ ನಾವು ಹುಟ್ಟಬಾರ್ದು, ಅದೇ ಸೊಲ್ಯೂಷನ್. ಸೊ ಹುಟ್ಟಬಾರ್ದಂದ್ರೆ ಏನು ಮಾಡಬೇಕು? ನಾವು ಕೃಷ್ಣ ಸ್ಮರಣೆ ಸದಾ ಮಾಡಬೇಕು. ಕೃಷ್ಣ ಸ್ಮರಣೆ ಸದಾ ಮಾಡಿದ್ರೆ ನಾವು ಗೋಲೋಕ ಹೋಗ್ತೀವಿ. ಸೊ ಒಂದು ಗೋ ಒಂದ್ಸತಿ ಗೋಲೋಕ ವೈಕುಂಠ ಹೋಗಿದೀವಿ ಅಂದ್ರೆ ಮತ್ತೆ ಬರಕ್ಕ ಅವಶ್ಯಕತೆ ಇಲ್ಲ. ಸೊ ಆ ಥರ ಒಂದು ಸ್ಥಳದಲ್ಲಿ ಹೋಗಿದ್ರೆ ಅಲ್ಲಿ ಸಾವು ಇಲ್ಲ, ಏನೋ ನೋವಿಲ್ಲ, ಹಸಿ ಇರಲ್ಲ, ಮತ್ತೆ ನೀರು ಕುಡಿಯಬೇಕಂತ ಅವಶ್ಯಕತೆ ಇಲ್ಲ, ಏನು ಕೆಲಸ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಸದಾ ಭಗವಾನ್ ಸ್ಮರಣೆಯಲ್ಲಿ ಭಗವಾನ್ಗೆ ಸೇವೆ ಮಾಡ್ಬೇಕಷ್ಟೇ, ಬೇರೆ ಏನೇ ಇಲ್ಲ. ಸೊ ಅದಕ್ಕೆ ನಾವು ಈ ಭಗವದ್ಗೀತೆನ ತಿಳಿಬೇಕು. ಸೊ ಯಾವನು ಕೃಷ್ಣ ಸ್ಮರಣೆಯಲ್ಲಿ ಇರಬೇಕು, ಯಾವನು ಹರೇ ಕೃಷ್ಣ ಮಹಾಮಂತ್ರನ ಜಪ ಮಾಡ್ತಾನೆ ಇರಬೇಕು. ಸೊ ಇದು ಏಳನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಇನ್ನೊಂದು ಶ್ಲೋಕ ನಾವು ಡಿಸ್ಕಸ್ ಮಾಡೋಣ, ಎಂಟನೇ ಶ್ಲೋಕ. ಅಭ್ಯಾಸ ಯೋಗ ಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಚೇತಸಾ ನಾನ್ಯಗಾಮ್ಯನ
ಚೇತಸಾ ನಾನ್ಯಗಾಮಿನಾ
ಪರಮಂ ಪುರುಷಂ ದಿವ್ಯಂ
ಪರಮಂ ಪುರುಷಂ ದಿವ್ಯಂ
ಯದಿ ಪ್ರಾತಾನುಚಿಂತಯನ್
ಯದಿ ಪ್ರಾತಾನುಚಿಂತಯಾಂ.
ಅಭ್ಯಾಸ ಯೋಗೇನ ಯುಕ್ತೇನ
ಅಭ್ಯಾಸ ಯೋಗೇನ ಯುಕ್ತೇನ
ಅಭ್ಯಾಸ ಯೋಗ ಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಚೇತಸಾ ಅನ್ಯಗಾಮಿನ
ಚೇತಸಾ ನಾನ್ಯಗಾಮಿನಾ
ಪರಮಂ ಪುರುಷಂ ದಿವ್ಯಂ
ಪರಮಂ ಪುರುಷಂ ದಿವ್ಯಂ
ಯತಿ ಪಾತಾನುಚಿಂತನಂ.
ಯಾತಿ ಪಾತಾನುಚಿಂತಯಾಂ. ಅಭ್ಯಾಸ ಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಚೇತಸಾ ನಾನ್ಯಗಾಮಿನಾ
ಚೇತಸಾ ನಾನ್ಯಗಾಮಿನ
ಪರಮಂ ಪುರುಷಂ ದಿವ್ಯಂ
ಪರಮಂ ಪುರುಷಂ ದಿವ್ಯಂ
ಯಾತಿ ಪಾರ್ಥಾನುಚಿಂತಯಾ.
ಯಾತಿ ಪಾದಾನುಚಿಂತಯನ್.
ಅಭ್ಯಾಸಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
ಚೇತಸಾ ನಾನ್ಯಗಾಮಿನಾ
ಚೇತಸಾ ನಾನ್ಯಗಾಮಿನಾ
ಪರಮಂ ಪುರುಷಂ ದಿವ್ಯಂ
ಪರಮಂ ಪುರುಷಂ ದಿವ್ಯಂ
ಯಾತಿ ಪಾರ್ಥಾನುಚಿन्तಯಾನ್.
ಯಾತಿ ಪಾರ್ಥಾನುಚಿಂತಯಾನ್.
ಯಾತಿ ಅಭ್ಯಾಸಯೋಗಯುಕ್ತೇನ
ಅಭ್ಯಾಸಯೋಗಯುಕ್ತೇನ
ಚೇತಸಾ ನಾನಗಾಮಿನಾಂ
ಚೇತಸಾ ನಾನ್ಯಗಾಮಿನಾ
ಪರಮಂ ಪುರುಷಂ ದಿವ್ಯಂ
ಪರಮಂ ಪುರುಷಂ ದಿವ್ಯಂ
ಯಾತಿ ಪಾ
ಪಾರ್ಥಾನುಚಿಂತಯಾನ್
ಯಾತಿ ಪಂಚಚಿಂತಯ.
ಯಾತಿ ಪಾರ್ಥಾನುಚಿಂತಯಾನ್.
अभ्यासयोगयुक्तेन
ಅಭ್ಯಾಸಯೋಗಯುಕ್ತೇನ
ಅಭ್ಯಾಸಯೋಗಯುಕ್ತೇನ
ಅಭ್ಯಾಸ ಯೋಗಯುಕ್ತೇನ
चेतसा नान्यगामिना
ಚೇತಸಾ ನಾನ್ಯಗಾಮಿನಾ
ಚೇತಸಾ
परमं पुरुषं दिव्यं
ಗಾಮಿನ
ಪರಮಂ ಪುರುಷಂ ದಿವ್ಯಂ
याति पार्थानुचिन्तयम्।
ಪರಮಂ ಪುರುಷಂ ದಿವ್ಯಂ
ಯಾತಿ ಪ್ರಾತ
ಯಾತಿ ಪಾರ್ಥಾನುಚಿಂತಯಂ.
ಯಾತಿ ಪಾರ್ಥಾನುಚಿಂತೆಯ.
ಅಭ್ಯಾಸ ಅಭ್ಯಾಸ ಯೋಗ ಯುಕ್ತಯ
अभ्यास
ಅಭ್ಯಾಸಯೋಗಯುಕ್ತೇನ
ಅಭ್ಯಾಸ ಯೋಗ
ಚೇತನನನ್ಯಗಮಯ
ಚೇತಸಾ ನಾನ್ಯಗಾಮಿನಾ
ಪರಮಂ ಪುರುಷಂ ದಿವ್ಯಂ
ಪರಮಂ ಪುರುಷಂ ದಿವ್ಯಂ
परमं पुरुषं दिव्यं
ತೇತಿ ಪಾರ್ಥ ಚಿಂತೆಯ.
ಯಾತಿ ಪಾರ್ಥಾನುಚಿಂತಯನ್.
पार्थानुचिन्तया।
ಟ್ರಾನ್ಸ್ಲೇಷನ್.
ಟ್ರಾನ್ಸ್ಲೇಷನ್.
ಹಾ.
ಅಭ್ಯಾಸ ಯೋಗ, ಅಭ್ಯಾಸದಿಂದ, ಯುಕ್ತೇನ
ಅಭ್ಯಾಸ ಅಭ್ಯಾಸದಿಂದ
ಯುಕ್ತೇನ.
ಧ್ಯಾನದಲ್ಲಿ ತೊಡಗಿದ, ಚೇತಸ ಮನಸ್ಸು ಮತ್ತು ಬುದ್ಧಿಯಿಂದ, ನ ಅನ್ಯಗಾಮಿನ ವಿಚಲಿತವಾಗದ ವಿಚಲಿತವಾಗದ ಅಂತ, ಪರಮಂ ಪರಮೋನ್ನತವಾದ, ಪುರುಷಂ ದೇವೋತ್ತಮ ಪುರುಷನನ್ನು, ದಿವ್ಯಂ ದಿವ್ಯವಾದ, ಯಾತಿ ಹೊಂದುತ್ತಾನೆ.
ಜ್ಞಾನದ ಚೇತಸ ಮನಸ್ಸು ಬುದ್ಧಿ ವಿಚಲಿತ ಆಗದ ಪರಮ ಪುರುಷ ದೇವೋತ್ತಮ ದಿವ್ಯ ದಿವ್ಯವಾದ ಯಾದಿ ಹೊಂದುತ್ತಾನೆ.
ಪ್ರಾರ್ಥ ಪೃಥೆಯ ಪುತ್ರನೇ, ಅನುಚಿಂತೆಯ ನಿರಂತರವಾಗಿ ಚಿಂತಿಸುತ್ತಾ.
ಪಾರ್ಥ ಬುದ್ಧಿಪುತ್ರನೇ
ಟ್ರಾನ್ಸ್ಲೇಷನ್.
ಟ್ರಾನ್ಸ್ಲೇಷನ್. ಪ್ರಾರ್ಥನೆ ಅಂದ್ರೆ ಅರ್ಜುನನಿಗೆ ಹೇಳ್ತಾ ಇದ್ದಾರೆ ಭಗವಾನ್. ಪ್ರಾರ್ಥನೆ, ದೇವೋತ್ತಮ ಪರಮ ಪುರುಷನೆಂದು ನನ್ನನ್ನು ಯಾರು ಧ್ಯಾನಿಸುತ್ತಾರೋ, ಬೇರೆ ಯಾವ ಕಡೆಗೂ ನನ್ನನ್ನು ಯಾವ ಕಡೆಗೂ ಮನಸ್ಸು ಚಲಿಸದಂತೆ ಯಾರ ಮನಸ್ಸು ಸದಾ ನನ್ನಲ್ಲಿ ತನ್ಮಯವಾಗಿರುವುದೋ ಅವನು ಖಂಡಿತವಾಗಿಯೂ ನನ್ನ ಬಳಿಗೆ ಬರುವನು. ಈ ಶ್ಲೋಕ ಭಾವಾರ್ಥ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಆತನ ಸ್ಮರಣೆಯ ಮಹತ್ವವನ್ನು ಒತ್ತಿ ಹೇಳುತ್ತಾನೆ. ಮನುಷ್ಯನು ಕೃಷ್ಣ ಸ್ಮರಣೆಯ ಹರೇ ಕೃಷ್ಣ ಮಹಾಮಂತ್ರದ ಸಂಕೀರ್ತನೆಯಿಂದ ಪುನಶ್ಚೇತನ ಪಡೆಯುತ್ತಾನೆ. ಈ ಅಭ್ಯಾಸದಿಂದ ಸಂಕೀರ್ತನೆ ಮಾಡುವ ಮತ್ತು ಪರಮಪ್ರಭುವಿಗೆ ಶಬ್ದ ಸ್ಪಂದನವನ್ನು ಆಲಿಸುವ ಸಾಧನೆಯಿಂದ ಮನುಷ್ಯನ ಕಿವಿ, ನಾಲಿಗೆ ಮತ್ತು ಮನಸ್ಸು ಕಾರ್ಯನಿರತವಾಗಿರುತ್ತದೆ. ಈ ಅನುಭವ ಅನುಭವ ಧ್ಯಾನವನ್ನು ಅಭ್ಯಾಸ ಮಾಡುವುದು ಬಹು ಸುಲಭ. ಪರಮಪ್ರಭುವನ್ನು ಮುಟ್ಟಲು ಇದು ನೆರವಾಗುತ್ತದೆ. ಪುರುಷಂ ಎಂದರೆ ಭೋಗಿಸುವವನು. ಜೀವಿಗಳು ಪರಮಪ್ರಭುವಿಗೆ ತಟಸ್ಥ ಶಕ್ತಿಗೆ ಸೇರಿದ್ದರೂ ಅವರಿಗೆ ಐಹಿಕ ಕಲ್ಮಶದ ಸೋಂಕಿದೆ. ಭಕ್ತಾರರು ತಾವೇ ಎಂದು ಅವರು ಭಾವಿಸುತ್ತಾರೆ. ಆದರೆ ಪರಮ ಭಕ್ತಾರರು ಅವರಲ್ಲ. ದೇವೋತ್ತಮ ಪರಮಪುರುಷನು ನಾರಾಯಣ, ವಾಸುದೇವ ಮುಂತಾಗಿ ತನ್ನ ಬೇರೆ ಬೇರೆ ಅಭಿವ್ಯಕ್ತಿಗಳಲ್ಲಿ ಮತ್ತು ಸಾಂಶ ವಿಸ್ತರಣೆಗಳಲ್ಲಿ ಪರಮ ಭಕ್ತರಾರು ಎಂದು ಈ ಶ್ಲೋಕವು ಸ್ಪಷ್ಟವಾಗಿ ಹೇಳುತ್ತದೆ. ತನ್ನ ಆರಾಧನೆಯು ವಸ್ತುವಾದ ಪರಮಪ್ರಭುವನ್ನು ಭಕ್ತನು ಹರೇ ಕೃಷ್ಣ ಸಂಕೀರ್ತನೆಯ ಮೂಲಕ ನಾರಾಯಣ, ಕೃಷ್ಣ, ರಾಮ ಮೊದಲಾದ ಯಾವುದೇ ಸ್ವರೂಪದಲ್ಲಿ ಸದಾ ಯೋಚಿಸಬಹುದು. ಈ ಸಾಧನೆಯು ಅವನನ್ನು ಪರಿಶುದ್ಧನಾಗಿ ಮಾಡುತ್ತದೆ. ಅವನು ನಿರಂತರ ಸಂಕೀರ್ತನೆಯಿಂದಾಗಿ ತನ್ನ ಜೀವನದ ಅಂತ್ಯದಲ್ಲಿ ಅವನು ದೇವರ ಲೋಕಕ್ಕೆ ಸಾಗು ಹೋಗುತ್ತಾನೆ. ಒಳಗಿರುವ ಪರಮಾತ್ಮನ ಧ್ಯಾನವೇ ಯೋಗಾಭ್ಯಾಸ. ಇದೇ ರೀತಿಯಲ್ಲಿ ಹರೇ ಕೃಷ್ಣ ಸಂಕೀರ್ತನೆಯಿಂದ ಮನುಷ್ಯನು ತನ್ನ ಮನಸ್ಸನ್ನು ಸದಾ ಪರಮ ಪ್ರಭುವಿನಲ್ಲಿ ನಿಲ್ಲಿಸುತ್ತಾನೆ. ಮನುಷ್ಯನ ಚಂಚ ಮನಸ್ಸು ಚಂಚಲವಾದುದು. ಆದುದರಿಂದ ಬಲಾತ್ಕಾರವಾಗಿ ಮನಸ್ಸನ್ನು ಕೃಷ್ಣನ ಯೋಜನೆಯಲ್ಲಿ ತೊಡಗಿಸುವುದು ಅಗತ್ಯ. ಮತ್ತೆ ಮತ್ತೆ ಕೊಡುವ ಒಂದು ಉದಾಹರಣೆ ಎಂದರೆ, ಚಿಟ್ಟೆಯು ಲಾರ್ವದ್ದು. ಅದು ಚಿಟ್ಟೆಯಾಗಬೇಕೆಂದು ಚಿಂತಿಸುತ್ತದೆ ಮತ್ತು ಅದೇ ಜನ್ಮದಲ್ಲಿ ಚಿಟ್ಟೆಯಾಗಿ ಮಾರ್ಪಡುತ್ತದೆ. ಇದೇ ರೀತಿಯಲ್ಲಿ ತಾವು ಸದಾ ಕೃಷ್ಣನನ್ನು ಕುರಿತು ಚಿಂತಿಸಿದರೆ ನಮ್ಮ ಜೀವನದ ಕೊನೆಯಲ್ಲಿ ಖಂಡಿತವಾಗಿಯೂ ಕೃಷ್ಣ ದೇವ ದೇಹ ರಚನೆಯಂತಹ ದೇವ ದೇಹ ರಚನೆಯೇ ಪಡೆಯುತ್ತೇವೆ.
ಎಲ್ಲರೂ ಪ್ರಭು ನೋಡೋಣ. ಪ್ರಭು ಹೇಳ್ತಾರೋ ಎಕ್ಸ್ಪ್ಲೇನ್ ಮಾಡ್ತಾರೆ, ಸ್ವಲ್ಪ ನೋಡೋಣ. ಎಲ್ಲರೂ ಅಲ್ಲಿ ಗಮನ ಕೊಡಿರಿ ಎಲ್ಲರೂ.
ಸೊ ಹಿಂದಿನ ಶ್ಲೋಕದಲ್ಲಿ ಕೃಷ್ಣರು ಏನ್ ಹೇಳ್ತಾರೆ, ಮಾಮೇ ವಿಶೇಷ ಅಸಂಶಯ. ಸೊ ಯಾವಾಗೋ ಒಬ್ರು ಕೃಷ್ಣ ಸ್ಮರಣೆ ಮಾಡಿದ್ರೆ ಅವರ ಹತ್ರನೇ ಬರ್ತಾರೆ. ಮತ್ತೆ ಇನ್ನೊಂದ್ಸತಿ ಕೃಷ್ಣ ಅದೇನೆ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅಭ್ಯಾಸ ಯೋಗ ಯುಕ್ತೇನ. ಸೊ ಈ ತರ ಒಂದು ಯಾವ ಒಂದು ಸಮಯದಲ್ಲೂ ಭಗವಾನ ಸ್ಮರಣೆ ಮಾಡಬೇಕಾ ಆಗುತ್ತಾ? ಸೊ ಇದರಲ್ಲಿ ಎರಡಿದೆ, ಒಂದು ಮನಸ್ಸು ಮತ್ತೆ ಬುದ್ಧಿ ಇದೆ. ಸೊ ಈ ಎರಡು ನಾವು ಕೃಷ್ಣನ ಸೇವೆಯಲ್ಲಿ ನಾವು ತೋರಿಸ್ಬೇಕು.
ಬುದ್ಧಿ
ಸೊ ಕೃಷ್ಣ ಸೇವೆಯಲ್ಲಿ ಈ ಮನಸ್ಸು ಮತ್ತೆ ಬುದ್ಧಿನ ನಾವು ಇಟ್ಟಿದ್ರೆ ನಾವು ಎಲ್ಲ ಸಮಯದಲ್ಲೂ ಕೂಡ ಭಗವಾನ ಸ್ಮರಣೆ ಮಾಡ್ಬೋದು. ಸೊ ಇದರಲ್ಲಿ ಪರ್ಟಿಕ್ಯುಲರ್ ಏನ್ ಹೇಳ್ತಾ ಇದ್ದಾರೆ ಕೃಷ್ಣ ಅಂದ್ರೆ, ಅಭ್ಯಾಸ ಯೋಗೇನ ಯುಕ್ತೇನ. ಸೊ ಇದು ಒಂದು ನೀವು ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಕಂಟಿನ್ಯೂಸ್ ಆಗಿ.
ಅಭ್ಯಾಸ, ಪ್ರಾಕ್ಟೀಸ್ ಮಾಡಿ.
ಇದು ಈ ಸುಲಭ ಅಲ್ಲ, ನೀವು ಪ್ರಾಕ್ಟೀಸ್ ಮಾಡಕ್ಕ ಮಾಡಕ್ಕ ಆ ಟೈಮಲ್ಲಿ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸೊ ಅದರಲ್ಲಿ ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ, ಚೇತಸ ಅಂದ್ರೆ ನಮ್ಮ ಮನಸ್ಸು ಮತ್ತೆ ಬುದ್ಧಿ. ಸೊ ಈ ಎರಡು ಇಂದ್ರಿಯನ ನಾವು ಕೃಷ್ಣನ ಯಾವಾಗ ಎಲ್ಲಾ ಸಮಯದಲ್ಲೂ ನೆನೆಸೋ ತರ ನಾವು ಪ್ರಾಕ್ಟೀಸ್ ಮಾಡಬೇಕು.
ಬುದ್ಧಿ.
ಸೊ ನಾ ಅನ್ಯ ಗಾಮಿನ, ಸೊ ಬೇರೆ ಯಾವುದು ನೀವು ಮೈಂಡಲ್ಲಿ ಇಟ್ಕೋಬಾರ್ದು. ಸೊ ಒಂದೇ ಗುರಿ ಇರಬೇಕು. ಸೊ ಯಾವಾಗಲೂ ಕೃಷ್ಣನೇ ಸ್ಮರಣೆ ಮಾಡಬೇಕು. ಅದು ಒಂದೇ ಗುರಿ ಇಟ್ಕೊಂಡು ನಾವು ಈ ಮನಸ್ಸು ಮತ್ತೆ ಬುದ್ಧಿಯನ್ನ ಈ ಕೃಷ್ಣ ಪ್ರಜ್ಞೆಯಲ್ಲಿ ಬೆಳೆಸಬೇಕು. ಸೊ ಇದರಲ್ಲಿ ಪರಮಂ ಪುರುಷಂ ದಿವ್ಯಂ. ಸೊ ಕೃಷ್ಣರ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಪರಮಂ ಅಂದ್ರೆ ಉನ್ನತವಾದವನು. ಸೊ ಅದೇ ಮೇಲು, ಅದು ಮೇಲ್ಗಡೆ ಬೇರೆ ಯಾವುದು ಇಲ್ಲ.
ದೇವೋತ್ತಮ
ಸೊ ಪರಮಂ ಪುರುಷಂ ಅಂದ್ರೆ ಪುರುಷೋತ್ತಮನ ಪುರುಷೋತ್ತಮ.
ಪುರುಷೋತ್ತಮ.
ಸೊ ಕೃಷ್ಣರೇ ಪುರುಷೋತ್ತಮ. ಸೊ ಇದು ಒಂದು ದಿವ್ಯವಾದ ಒಂದು. ಸೊ ಕೃಷ್ಣರೇ ದಿವ್ಯವಾದವರು. ಸೊ ಈ ತರ ಇದ್ರೆ ಏನಾಗುತ್ತೆ, ಓ ಪಾರ್ಥ, ಓ ಪಾರ್ಥ ಅಂದ್ರೆ ಅರ್ಜುನನಿಗೆ ಹೇಳ್ತಾ ಇದ್ದಾರೆ.
ಹೊಂದುತ್ತಾನೆ. ಹೇಳ್ತಾ ಇದ್ದಾನೆ.
ಸೊ ಅನುಚಿಂತೆಯ, ಅನುಚಿಂತೆ ಅಂದ್ರೆ ಅದೇ ಮುಂದೆ ಏನ್ ಹೇಳ್ತಾರೆ, ತಸ್ಮಾ ಸರ್ವೇಸು ಕಾಲೇಸು, ಸೊ ಎಲ್ಲ ಸಮಯ ಅದೇ ಸೇಮ್ ಇದು ಅನುಚಿಂತೆಯ, ಕಾನ್ಸ್ಟೆಂಟ್ಲಿ ಥಿಂಕಿಂಗ್.
ಕಂಟಿನ್ಯೂಸ್,
ಸೊ ಯಾವಾಗಲೂ ಎಲ್ಲಾ ಸಮಯದಲ್ಲೂ ನಾವು ಸ್ಮರಣೆ ಮಾಡಬೇಕು. ಅನುಚಿಂತೆ ಅಂದ್ರೆ ಸ್ಮರಣೆ ಮಾಡಬೇಕು ಅಂತ ನಿರಂತರವಾಗಿ.
ನಿರಂತರವಾಗಿ.
ಹ್ಮ್ ಸೊ ನಿರಂತರವಾಗಿ ನಾವು ಈ ಚಿಂತನೆ ಮಾಡಬೇಕು. ಸೊ ಈ ತರ ಮಾಡಿದ್ರೆ ಏನಾಗುತ್ತೆ, ಖಂಡಿತ ಆಗಿ ನೀವು ಕೃಷ್ಣರ ಹತ್ರ ಬರ್ತೀರಾ ಅಂತ ಕೃಷ್ಣರು ಇಲ್ಲಿ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಸೊ ಯಾರೊಬ್ರು ತನ್ನ ಮನಸ್ಸು ಮತ್ತೆ ಬುದ್ಧಿಯನ್ನ ಕೃಷ್ಣ ಸ್ಮರಣೆಯಲ್ಲಿ ಮುಂದುವರಿಸ್ತಾರೋ ಅವರು ಖಂಡಿತಾಗಿ ಕೃಷ್ಣರ ಹತ್ರ ಹೋಗ್ತಾರೆ. ಇದು ಎರಡನೇ ಸರ್ತಿ ಕೃಷ್ಣರು ಹೇಳ್ತಾ ಇರೋ ಮಾತು. ಸೊ ನಾವು ಹೆಂಗೆ ಮಾಡ್ಬೇಕು ಅದು, ನಾವು ಹರೇ ಕೃಷ್ಣ ಮಹಾಮಂತ್ರನ ಯಾವಾಗಲೂ ಎಲ್ಲ ಸಮಯದಲ್ಲೂ ಕೂಡ ನಾವು ನಿರಂತರವಾಗಿ ಜಪ ಮಾಡ್ತಾನೆ ಇರಬೇಕು. ಸೊ ಈ ಮನಸ್ಸು ಮತ್ತೆ ಬುದ್ಧಿನ ನಾವು ಹೆಂಗೋ ಕಂಟ್ರೋಲ್ ಮಾಡೋದು. ಸೊ ನಾವು ನಮ್ಮ ಇಂದ್ರಿಯಗಳಿದೆ. ಸೊ ನಮ್ಮ ಇಂದ್ರಿಯಗಳು ಏನೇನಿದೆ, ಪಂಚೇಂದ್ರಿಯಗಳಿದೆ. ಸೊ ನಾವು ಯಾವಾಗಲೂ ಭಗವಾನ್ ಅಂತಾನೆ ಭಗವಾನನ್ನೇ ನೋಡಬೇಕು. ನಮ್ಮ ಕಿವಿ ಯಾವಾಗಲೂ ಭಗವಾನ್ ಒಂದು ಹರಿನಾಮ ಮತ್ತೆ ಭಾಗವತ, ಭಗವದ್ಗೀತಾ ಆ ಥರ ಒಂದು ಶಾಸ್ತ್ರಗಳಲ್ಲಿ ಕಿವಿನ ನಾವು ಯೂಸ್ ಮಾಡಬೇಕು. ಆಮೇಲೆ ನಮ್ಮ ಬಾಯಿನ ನಾವು ಕೃಷ್ಣರದು ಹರೇ ಕೃಷ್ಣ ಮಹಾಮಂತ್ರ ಜಪಿಸೋಕೆ ಮತ್ತೆ ಅವರದು ಪ್ರಸಾದನ ನಾವು ಸ್ವೀಕರಣೆ ಮಾಡೋಕ್ಕೆ ಯೂಸ್ ಮಾಡಬೇಕು. ಈ ಥರ ನಮ್ಮ ಇಂದ್ರಿಯಗಳೆಲ್ಲ ನಾವು ಭಗವಾನ್ ಸೇವೆಯಲ್ಲಿ ಯೂಸ್ ಮಾಡಿದ್ರೆ ಏನಾಗುತ್ತೆ, ನಾವು ಯಾವಾಗಲೂ ಭಗವಾನ್ ಸ್ಮರಣೆಯಲ್ಲಿ ಇರ್ಬೋದು. ಸೊ ನಾವು ತಟಸ್ಥ ಶಕ್ತಿಯಾಗಿ ಇದ್ರೂ ಕೂಡ ಈ ಮಾಯೆನ ನಮ್ಮನ್ನು ಮುಚ್ಚಿಬಿಡುತ್ತೆ. ಸೊ ಆವಾಗ ನಾವು ಏನ್ ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕು. ಸೊ ಅಭ್ಯಾಸ ಮಾಡ ಮಾಡ್ತಾ ಮಾಡ ನಾವು ಅದರಿಂದ ಹೊರಗೆ ಬರ್ಬೋದು. ಸೊ ನಾವು ಕೃಷ್ಣನ ಶರಣ ಮಾಡಿದ್ರೆ ನಮ್ಮ ಮಾಯ ಬಿಟ್ಬಿಡುತ್ತೆ. ಸೊ ಈ ತರ ನಾವು ಕೃಷ್ಣನ ಯಾವುದೋ ಒಂದು ರೂಪದಲ್ಲಿ ಮಾಡ್ಬೋದು. ಸೊ ಮುಂಚಿನ ಶ್ಲೋಕದಲ್ಲಿ ಕೃಷ್ಣ ರೂಪದಲ್ಲಿ ಮಾಡಿ ಅಂತ ಅರ್ಜುನ್ ಹೇಳ್ತಾರೆ. ನಾವು ಕೃಷ್ಣ ರೂಪದಲ್ಲಿ ಮಾಡ್ಬೋದು. ಅದೇ ಇಲ್ಲ ಅಂದ್ರೆ ಕೂಡ ನಾರಾಯಣ ರೂಪದಲ್ಲಿ ಕೂಡ, ಕೃಷ್ಣ ರೂಪದಲ್ಲಿ ಕೂಡ, ರಾಮ ರೂಪದಲ್ಲಿ ಕೂಡ, ನರಸಿಂಹ ರೂಪ, ವರಾಗ, ಯಾವುದೋ ಒಂದು ರೂಪದಲ್ಲಿ ನಾವು ಸ್ಮರಣೆ ಮಾಡ್ತಾ ನಾವು ಈ ಹರೇ ಕೃಷ್ಣ ಮಹಾಮಂತ್ರನ ಚಾಂಟಿಂಗ್ ಮಾಡ್ಬೇಕು. ಆ ಥರ ಮಾಡಿದ್ರೆ ನಾವು ಖಂಡಿತಾಗಿ ಭಗವಾನ್ ಹತ್ರ ಹೋಗ್ತೀವಿ. ಒಂದು ಉದಾಹರಣೆ ಕೊಟ್ಟಿದ್ದಾರೆ, ಚಿಟ್ಟೆ ಉದಾಹರಣೆ ಕೊಟ್ಟಿದ್ದಾರೆ. ಆ ಚಿಟ್ಟೆ ಒಂದು ಆ, ಹುಳವಾಗಿ ಇರುತ್ತೆ. ಅದು ಚಿಟ್ಟೆನ ಸ್ಮರಣೆ ಮಾಡಿ ಮಾಡಿ ಅದು ಚಿಟ್ಟೆಯಾಗೆ ಆಗ್ಬಿಡುತ್ತೆ. ಸೊ ಅದೇ ತರ ನಾವು ಯಾವಾಗ ಕೃಷ್ಣನ ಸ್ಮರಣೆಯಲ್ಲಿ ಇದ್ದಾಗ ನಾವು ಕೃಷ್ಣನ ಹತ್ರನೇ ಹೋಗ್ಬೋದು, ಅದರಲ್ಲಿ ಯಾವುದೋ ಒಂದು ಸಂದೇಹನೂ ಇಲ್ಲ ಅಂತ ಈ ಶ್ಲೋಕದಲ್ಲಿ ಕೃಷ್ಣರು ಹೇಳ್ತಾ ಇದ್ದಾರೆ. ಹರೇ ಕೃಷ್ಣ.
ಅಂತ್ಯ ಸಂಸ್ಕಾರ ಇದು. ಭಾಗವತದಲ್ಲಿ ಮೂರು ಅಂತ್ಯ ಅಂತ್ಯನಾಮಗಳು ಹೆಂಗ್ ಬರುತ್ತೆ ಅಂದ್ರೆ ಮೂರು ಇದ್ರಲ್ಲಿ ಬರುತ್ತೆ. ಮೂರು ಮಹಾರಾಜ, ಖಟ್ವಾಂಗ ಅಂತ ಒಬ್ಬ ಮಹಾರಾಜ ಇರ್ತಾನೆ. ಅವು ಬಹಳ ಶಕ್ತಿವಂತ, ಬಹಳ ಇದರಲ್ಲಿ ದೇವಾನ್ ದೇವತೆಗಳ ಮೇಲೆ ರಾಕ್ಷಸರು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿದಾಗ ಆ ಖಟ್ವಾಂಗ ಮಹಾರಾಜ ಹೋಗಿ ದೇವತೆಗಳ ಪರವಾಗಿ ಯುದ್ಧ ಮಾಡ್ತಾನೆ. ಯುದ್ಧದಲ್ಲಿ ಗೆದ್ದು ರಾಕ್ಷಸನೆಲ್ಲ ಓಡಿಸ್ಬಿಡ್ತಾನೆ. ಆವಾಗ ದೇವತೆಗಳು ಬಹಳ ಸಂತೋಷ ಆಗಿ ಆ ಖಟ್ವಾಂಗ ಮಹಾರಾಜ ನಿನ್ಗೇನ್ ಬೇಕು ಹೇಳು.